ಇವತ್ತು ಒಂದು ಸ್ಪೆಷಲ್ ಈ ಸ್ಯಾರೀಸ್ ಏನಪ್ಪಾ ಅಂದ್ರೆ, ಇದರಲ್ಲಿ ನೀವು ಡೈಲಿ ವೇರ್ ಆಗೂ ಯೂಸ್ ಮಾಡ್ಬೋದು, ಮದುವೆ ಅಥವಾ ಯಾವುದೇ ಫಂಕ್ಷನ್ ಇತ್ತು ಅಂದ್ರೂ ಕೂಡ ಅದರಲ್ಲೂ ಯೂಸ್ ಮಾಡ್ಬೋದು. ನಾನು ಮೊದಲು ಈ ರೇಂಜ್ ಏನು ಸ್ಟಾರ್ಟ್ ಆಗುತ್ತೆ, ಇಲ್ಲಿ ಈ ಕೌಂಟರಿಂದ ನಮ್ಮ ರೇಂಜ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳೋದಕ್ಕಿಂತ ಮುಂಚೆ ನಿಮಗೆ ನಾನು ಫಸ್ಟ್ ಫ್ಯಾಬ್ರಿಕ್ ಹೇಳ್ತೀನಿ. ಇಲ್ಲಿ ನಮ್ಮ ಹತ್ರ ಇಲ್ಲಿ ಕಾಟನ್ ಫ್ಯಾಬ್ರಿಕ್ ಸಿಗುತ್ತೆ, ಚಂದೇರಿ ಸಿಲ್ಕ್ ಕಾಟನ್ ಸಿಗುತ್ತೆ, ಆರ್ಗೆನ್ಸಾ ಸಿಗುತ್ತೆ, ಡೋಲಾ ಸಿಗುತ್ತೆ. ಸೊ ಇವೆಲ್ಲ ಇದ್ರಿಗಿಂತೂ ತುಂಬಾ ಫ್ಯಾಬ್ರಿಕ್ಸ್ ಇದೆ. ಒಂದ್ಸಲ ನೀವು ಬಂದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ನಮಸ್ಕಾರ ವೀಕ್ಷಕರೇ, ನಾನು ಆಶೀಶ್ ಜೈನ್, ಅಜ್ಮೇರಾ ಫ್ಯಾಷನ್ Surat ಇಂದ. ಮತ್ತೊಮ್ಮೆ ನಿಮ್ಮೆಲ್ರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ಅಜ್ಮೇರಾ ಫ್ಯಾಷನ್ ಅಲ್ಲಿ. ಸೊ ಇದರಲ್ಲಿ ನಮ್ಮ ಹತ್ರ ರೇಂಜ್ ನೀವು ನೋಡಿದ್ರೆ, ನೀವು ರೇಂಜ್ ಎಲ್ಲಿ ನೋಡ್ತೀರೋ ನೀವು ವೆರೈಟೀಸ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಪ್ರಿಂಟ್ ನಾನು ಸ್ವಲ್ಪ ಹತ್ರ ತೋರಿಸ್ತೀನಿ ನಿಮಗೆ. ಪ್ರಿಂಟ್ ನೋಡಿ ಎಷ್ಟು ಚೆನ್ನಾಗಿದೆ. ಆಮೇಲೆ ಬಾರ್ಡರ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಾರ್ಡರ್ ಇದೆ. ಸೊ ಇದರಲ್ಲಿ ನಮ್ಮ ಹತ್ರ ವೆರೈಟೀಸ್ ತುಂಬಾ ಇದೆ. ನೀವು ಇಲ್ಲೆಲ್ಲ ನೋಡ್ತಾ ಇರ್ಬೋದು ನಮ್ಮ ಹತ್ರ ಕೌಂಟ್ರಲ್ಲಿ. ಇನ್ನೊಂದು ನಮ್ದು ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ, ಪ್ರತಿ ವಾರ 10 ದಿವಸದಲ್ಲಿ ನಮ್ಮ ಹತ್ರ ವೆರೈಟಿ ಚೇಂಜ್ ಆಗುತ್ತೆ. ಪ್ರತಿ ವಾರ 10 ದಿವಸದಲ್ಲಿ ಫುಲ್ ವೆರೈಟಿ ಚೇಂಜ್ ಆಗುತ್ತೆ. ಸೊ ಇದರಲ್ಲಿ ನಮ್ಮ ಹತ್ರ ಈ ಟೈಪ್ ಪ್ಲೇನ್ ಸ್ಯಾರೀಸ್, ನಮ್ಮ ಸಿಲ್ಕ್ ಸ್ಯಾರೀಸ್ ಅಂತ ನಾವೇನು ಹೇಳ್ತೀವಲ್ಲ ಆ ಟೈಪು ಸಿಗುತ್ತೆ. ನಿಮಗೆ ಪ್ರಿಂಟೆಡ್ ಸ್ಯಾರೀಸ್ ಬೇಕಾ, ಪ್ರಿಂಟೆಡ್ ಸ್ಯಾರಿ ಕೂಡ ಸಿಗುತ್ತೆ. ಇದರಲ್ಲಿ ಈ ಪ್ರಿಂಟೆಡ್ ಸ್ಯಾರಿಯಲ್ಲಿ ಬ್ಲೌಸ್ ಸ್ವಲ್ಪ ಎಂಬ್ರಾಯ್ಡ್ರಿ ವರ್ಕ್ ಅಲ್ಲಿ ಇದೆ. ಇದು ಪ್ರಿಂಟೆಡ್ ಸ್ಯಾರಿ ನೋಡಿ, ಈ ಪ್ರಿಂಟೆಡ್ ಸ್ಯಾರಿ ನೋಡಿ. ಇದ್ರದ್ದು ನಾನು ಸ್ವಲ್ಪ ಬ್ಲೌಸ್ ತೋರಿಸ್ತಾ ಇದ್ದೀನಿ. ಈ ಬ್ಲೌಸಲ್ಲಿ ಏನಪ್ಪಾ ಅಂದ್ರೆ ಕ್ಲೀನಾಗಿ ನೋಡಿ ವರ್ಕ್ ಆಗಿದೆ ಬ್ಲೌಸು. ಇದು ಫ್ರಂಟ್, ಇದು ಇದರಲ್ಲಿ ಎಂಬ್ರಾಯ್ಡ್ರಿ ಕೂಡ ಆಗಿದೆ, ಪ್ಲಸ್ ಸ್ಟೋನ್ ವರ್ಕಲ್ಲೂ ಆಗಿದೆ. ಸೊ ಹೇಳೋದೇನಪ್ಪಾ ಅಂದ್ರೆ ನಮ್ಮ ಹತ್ರ ವೆರೈಟೀಸ್ ಬೇಜಾನಲ್ಲಿ ಸಿಗುತ್ತೆ. ನೀವು ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ಕೇಳ್ತೀರಾ, ಅದು ಕೂಡ ಇದೆ. ನಮ್ಮ ಹತ್ರ ಎಲ್ಲ ವೆರೈಟಿ ಇದೆ ರೀ. ನೀವು ಕೇಳೋರ್ ಬೇಕು, ನೀವು ಕೇಳೋದೆಚ್ಚೋ ನಾವು ಕೊಡೋದೆಚ್ಚೋ, ಆ ಮಾತು ನಾವು ಮಾತ್ರ ನೆನ್ಪಿಟ್ಕೊಳ್ಳಿ. ಈಗ ಇಲ್ಲಿ ರೇಂಜ್ ಏನ್ ಸ್ಟಾರ್ಟ್ ಆಗುತ್ತಪ್ಪ ಅಂದ್ರೆ ನಮ್ಮ ಹತ್ರ ಇಲ್ಲಿ ರೇಂಜ್, ಈ ಕೌಂಟ್ರಲ್ಲಿ ನಮ್ಮ ಹತ್ರ ರೇಂಜ್ ಸ್ಟಾರ್ಟ್ ಆಗೋದು ಮಾತ್ರ 125 ರೂಪಾಯಿ. 125 ರೂಪಾಯಿದಲ್ಲಿ ಇಲ್ಲಿ ನಮ್ಮ ಹತ್ರ ರೇಂಜ್ ಸ್ಟಾರ್ಟ್ ಆಗುತ್ತೆ. ಈ ರೇಂಜಲ್ಲಿ ನಿಮಗೆ ಬೇಜಾನ್ ಸೀರೀಸ್ ಕೂಡ ಸಿಗುತ್ತೆ. ಮತ್ತೊಂದ್ಸಲ ಹೇಳ್ತೀನಿ ಕೇಳಿ, ಕೆಲವೊಬ್ರು ಕನ್ಫ್ಯೂಸ್ ಆಗ್ಬಿಡ್ತಾರೆ, ಸರ್ ನೀವು ತೋರ್ಸೋದೇನು, ನಾವು ಅದನ್ನೇ ಈಗ ಫಾರ್ ಎಕ್ಸಾಂಪಲ್ ನಾನು ಈ ಸ್ಯಾರಿ ತೋರಿಸ್ತಿದ್ದೀನಿ. ಸೊ ಈ ಸ್ಯಾರಿ ನಿಮಗೆ 125 ರೂಪಾಯಿದಲ್ಲಿ ಸಿಗಲ್ಲ, ಇದ್ರದ್ದು ರೇಟ್ ಬೇರೆ ಇರುತ್ತೆ. ನಿಮಗೆ 125 ರೂಪಾಯಿದಲ್ಲಿ ಸಿಗೋ ಸ್ಯಾರಿ ಕೂಡ ಬೇರೆ ಇರುತ್ತೆ. ಅದರಲ್ಲಿ ಏನಪ್ಪಾ ಅಂದ್ರೆ ಅದರಲ್ಲೂ ನಿಮಗೆ ವೆರೈಟೀಸ್ ಸಿಗುತ್ತೆ, ಅದನ್ನು ನಿಮಗೆ 100% ಇಷ್ಟ ಆಗುತ್ತೆ. ಬಟ್ ಏನಪ್ಪಾ ಅಂದ್ರೆ ನೀವು ಇಲ್ಲಿ ಬರ್ಬೋದು, ಅಥವಾ ಸ್ಕ್ರೀನಲ್ಲಿ ನಂಬರ್ ಸಿಗ್ತಾ ಇದೆ, ಆ ನಂಬರಲ್ಲಿ ನೀವು ಕರೆ ಕೂಡ ಮಾಡ್ಬೋದು, ಕಾಲ್ ಮಾಡಿ ನಮ್ಮ ಹತ್ರ PDF ತರಿಸ್ಕೊಳ್ಳಿ. ವಿಡಿಯೋ ಕಾಲ್ ಬೇಕಾ, ವಿಡಿಯೋ ಕಾಲ್ ಮಾಡಿ. ನಾವು ಪಾರ್ಸಲ್ ಏನು ಕಳಿಸ್ತೀವಲ್ಲ, ಇನ್ನೊಂದು ಮುಖ್ಯವಾದ ಮಾತು ಏನಪ್ಪಾ ಅಂದ್ರೆ, ನಾವು ಪಾರ್ಸಲ್ ಏನು ಕಳಿಸ್ತೀವಲ್ಲ ಅದರಲ್ಲೂ ಆ ಪಾರ್ಸಲಿಗೂ ನಾವು ಇನ್ಶೂರೆನ್ಸ್ ಮಾಡಿ ಕಳಿಸ್ತೀವಿ. ನಾವು ನಾರ್ಮಲ್ ಆಗಿ ಎಲ್ಲರೂ ಪಾರ್ಸಲ್ ಕಳಿಸ್ದಂಗೆ ಸುಮ್ಮನೆ ನಾವು ಕಳಿಸಲ್ಲ. ಇನ್ಶೂರೆನ್ಸ್ ಏನಕ್ಕಪ್ಪ ಮಾಡ್ತೀವಿ ಅಂದ್ರೆ, ಅಕಸ್ಮಾತ್ ಎಲ್ಲಾದರೂ ಪಾರ್ಸಲ್ ಮಿಸ್ಪ್ಲೇಸ್ ಆಯಿತು ಅಥವಾ ಯಾವ್ದಾದ್ರೂ ಪಾರ್ಸಲ್ ಒಡೆದೋಗಿರೋದು ಬಂತು, ಅದರಲ್ಲಿ ಯಾವುದಾದ್ರೂ ಪೀಸ್ ಕಮ್ಮಿ ಬಂತು ಅಂದರೆ ನೀವು ಅದನ್ನು ಕ್ಲೇಮ್ ಮಾಡ್ಬೋದು. ಅದರದ ಅಮೌಂಟ್ ನಿಮಗೆ ಫುಲ್ ರೀಫಂಡ್ ಸಿಗುತ್ತೆ. ಈಗ ವೆರೈಟೀಸ್ ನೋಡಿ, ಇದು ಪ್ಯೂರ್ ಎಂಬ್ರಾಯ್ಡ್ರಿಯಲ್ಲಿ ಆಗಿರೋ ವೆರೈಟೀಸ್, ಪ್ಯೂರ್ ಕಾಟನ್ ಸ್ಯಾರೀಸ್ ಇದು ಎಂಬ್ರಾಯ್ಡ್ರಿ ಆಗಿರೋ ವೆರೈಟೀಸು. ಸೊ ನಮ್ಮ ಹತ್ರ ಇಲ್ಲಿ ವೆರೈಟೀಸ್ ಅಲ್ಲಿ ಏನು ಕಮ್ಮಿ ಇಲ್ಲ. ನೀವು ಎಷ್ಟು ಬರ್ತೀರೋ ಅಷ್ಟು. ಸ್ವಲ್ಪ ನಿಮಗೆ ವಾಯ್ಸಲ್ಲಿ ನಮ್ ಮತ್ತೊಂದ್ಸಲ ಹೇಳ್ತೀನಿ, ವಾಯ್ಸಲ್ಲಿ ದಯವಿಟ್ಟು ಕ್ಷಮಿಸಿ, ಡಿಸ್ಟರ್ಬೆನ್ಸ್ ಬರ್ತಾ ಇರ್ಬೋದು. ಬಟ್ ಅದು ಡಿಸ್ಟರ್ಬೆನ್ಸ್ ಅಲ್ಲ, ನಮಗೋಸ್ಕರ ನಮ್ಮ ಕಸ್ಟಮರ್ಸ್, ನಮ್ಮ ಪಾಪ ಕಸ್ಟಮರ್ಸ್ ಎಲ್ಲ ತಗೊಂತಾ ಇದ್ದಾರೆ, ಪರ್ಚೇಸ್ ಮಾಡ್ತಾ ಇದ್ದಾರೆ. ಸೊ ಅವ್ರದ್ದು ನಿಮಗೆ ವಾಯ್ಸ್ ಸ್ವಲ್ಪ ಮಿಕ್ಸ್ ಆಗಿ ಬರ್ತಿರ್ಬೋದು ನಿಮಗೆ. ಸೊ ಇದ್ರಲ್ಲಿ ನೋಡಿ ವೆರೈಟೀಸ್ ಅಲ್ಲಿ ನೀವು ಯಾವ ವೆರೈಟೀಸ್ ಬೇಕೋ, ಎಷ್ಟು ವೆರೈಟೀಸ್ ಬೇಕೋ ಅಷ್ಟು ನಮ್ಮ ಹತ್ರ ಸಿಗುತ್ತೆ. ಮೇನ್ ನಾನು ಅದು ಮತ್ತೊಂದ್ಸಲ ಹೇಳ್ತೀನಿ, ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತೀನಿ ನಿಮಗೆ, ನೀವು ಬರಲಿ, ಇಲ್ಲಿ ಬಂದು ನೀವು ಸೆಲೆಕ್ಟ್ ಮಾಡಿ, ಅದು ಬಹಳ ಒಳ್ಳೇದು. ಇಲ್ಲ ಕೆಲವೊಂದ್ಸಲ ನೀವು ಬರ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಬಹಳ ದೂರ, ಹೊಸ ಊರು, ನಿಮ್ಗೆ ಗೊತ್ತಾಗ್ಲಿಕ್ಕಿಲ್ಲ ಎಲ್ಲಿ ಬರ್ಬೇಕು, ಎಲ್ಲಿ ಹೋಗ್ಬೇಕು ಅಂತ. ಸೊ ನೀವು ಏನಪ್ಪಾ ಅಂದ್ರೆ ನಮ್ಮ ಹತ್ರ ಇಲ್ಲಿ Surat ಇಗೆ ನೀವು ಟಚ್ ಆದ್ರೆ ಸಾಕು, ರೈಲ್ವೆ ಸ್ಟೇಷನ್ ಅಲ್ಲಿ ಇಳಿದ್ರೆ ಸಾಕು, ನಾವು ಪಿಕಪ್ ಮಾಡ್ತೀವಿ, ಮತ್ತೆ ನಿಮಗೆ ರೈಲ್ವೆ ಸ್ಟೇಷನಿಗೆ ಡ್ರಾಪ್ ಮಾಡ್ತೀವಿ, ಅಥವಾ ಏರ್ಪೋರ್ಟ್ ಆಯ್ತು, ಏರ್ಪೋರ್ಟಿಗೂ ನಾವು ಡ್ರಾಪ್ ಮಾಡ್ತೀವಿ. ಸೊ ನೀವು ಅದನ್ನ ಟೆನ್ಷನ್ ತಗೊಳೋ ಅವಶ್ಯಕತೆ ಇಲ್ಲ, ನೀವು ಆರಾಮಾಗಿ ಇಲ್ಲಿ ಬರ್ಬೋದು. ಪ್ಲಸ್ ನೀವು ವಿಡಿಯೋ ಕಾಲ್ ಮಾಡಿ ಕೂಡ ನಮ್ಮ ಹತ್ರ ನೀವು ಸೆಲೆಕ್ಟ್ ಮಾಡ್ಕೋಬಹುದು, PDF ಕೂಡ ತರ್ಸ್ಕೋಬಹುದು. ಅಕಸ್ಮಾತ್ ವಿಡಿಯೋ ಕಾಲು ನೀವು ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ ಅಂದ್ರೆ ನೀವು PDF ತರ್ಸ್ಕೋಬಹುದು. ಅದರಲ್ಲೂ ನೀವು ಸೆಲೆಕ್ಟ್ ಮಾಡಿ ಕಳಿಸಿದ್ರೆ ನೀವು ಎಷ್ಟು ಸೆಲೆಕ್ಟ್ ಮಾಡ್ತೀರೋ ಅಷ್ಟೇ ಮಾಲ್ ನಿಮ್ಮ ಮನೆಯಲ್ಲಿ ಬರುತ್ತೆ. ಸೊ ಬನ್ನಿ, ಒಂದ್ಸಲ ವಿಸಿಟ್ ಮಾಡಿ. ಪ್ಲಸ್ ಕೆಳಗಡೆ ನಂಬರ್ ಸಿಗ್ತಾ ಇದೆ, ಆ ನಂಬರಿಗೂ ನೀವು ಕಾಲ್ ಮಾಡ್ಬೋದು. ಎನಿ ಟೈಮ್ ನಮ್ಮ ಹತ್ರ ನಿಮಗೆ ಸರ್ವಿಸ್ ಕೊಡೋದಕ್ಕೆ ನಾವು ಯಾವಾಗಲೂ ರೆಡಿ ಇರ್ತೀವಿ. ನಮಸ್ಕಾರ.